ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ MB Patil ಅವರು ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಸಭೆಯಲ್ಲಿ ಪ್ರವಾಹದ ಭೀತಿಯ ಹಿನ್ನೆಲೆ ಹಾಗೂ ಕೊರೋನಾ ಕುರಿತು ಕೈಗೊಂಡ ಮುನ್ನೆಚ್ಚರಿಕೆ ಕ್ರಮ ಸೇರಿದಂತೆ ಮುಂಗಾರಿನ ಆರಂಭ ಹಿನ್ನೆಲೆಯಲ್ಲಿ ಬಿತ್ತನೆ ಬೀಜ ಮತ್ತು ಗೊಬ್ಬರದ ಸಮಸ್ಯೆ ಆಗಬಾರದು ಎಂಬ ಕಾರಣಕ್ಕೆ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಬಾರಿ SSLC ಪರೀಕ್ಷೆಯಲ್ಲಿ ಜಿಲ್ಲೆಯ ಶೈಕ್ಷಣಿಕ ಗುಣಮಟ್ಟ ಹಿಂದುಳಿಯಲು ಕಾರಣ ಸೇರಿದಂತೆ ಹಲವು ವಿಚಾರಗಳ ಕುರಿತು ಚರ್ಚೆ ನಡೆಸಿದರು. ಶೈಕ್ಷಣಿಕ ಗುಣಮಟ್ಟ ಹಿಂದುಳಿಯಲು ಕಾರಣವಾದ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ವಿಠ್ಠಲ ಕಟಕದೊಂಡ, ಜಿಲ್ಲಾಧಿಕಾರಿ T Bhubalan, SP Lakshmana Nimbargi, CEO Rishi Anand ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ತುರ್ತು ಸಭೆ ಮಾಡೋಕ್ಕೆ ಕಾರಣ ಒಂದು, ಈ ಪ್ರವಾಹದ ಬಗ್ಗೆ ನಾವು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು, ಆ ಹಾನಿ ಬಗ್ಗೆ ಅನ್ನೋದು ಮಾಡಬೇಕು. ಎರಡನೇದು, ಕೊರೋನಾ ಬಗ್ಗೆ ಇವತ್ತು ಏನು ಆತಂಕ ಇದೆ ಅದರ ಬಗ್ಗೆ ನಾವು ಒಂದು ಮುಂಜಾಗ್ರತೆ ಕ್ರಮ ಕೈಗೊಳ್ಳುವಂಥದ್ದು. ಮೂರನೇದಾಗಿ, ಇವತ್ತು ಬಿತ್ತನೆ ಬೀಜ ಆಗಲಿ ರಸಗೊಬ್ಬರ ಬಗ್ಗೆ ಆಗಲಿ ಅದರ ಬಗ್ಗೆನೂ ಕೂಡ ನಾವು ಅದನ್ನು ಮಾಡಬೇಕಾಗಿದ್ದು. ಆಮೇಲೆ ಇವತ್ತು ಕ್ಯಾಬಿನೆಟ್ ಸಭೆ ವಿಜಯಪುರ ನಡೀತದೆ, ಅದನ್ನು ನಾವು ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತಾ ಇದ್ದೀವಿ, ಅಲ್ಲಿ ಚರ್ಚೆ ಮಾಡ್ತೀವಿ. ಅದರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕೆ ಹೋಗಲಿಲ್ಲ. ಹೀಗೆ ಇವು ಮೂರ್ನಾಲ್ಕು ವಿಚಾರ. ಆಮೇಲೆ ಪ್ರಮುಖವಾಗಿ ನಮ್ಮ SSLC PUCದಲ್ಲಿ ಭಾಳಷ್ಟು ನಾವು ಹಿನ್ನಡೆಯನ್ನು ಆಗಿದೆ ನಮಗೆ. ಹಿಂದೆ ನಾವು ಕೆಳಮಟ್ಟಕ್ಕಿದ್ದವರು ಮೇಲೆ ಒಯ್ದಿದ್ವಿ, ಅದನ್ನೆಲ್ಲನೂ ಕೂಡ ಈಗ ಮತ್ತೆ ಅದು ಭಾಳ ಇದಾಗಿದ್ದು. ಈಗ ಶಾಲೆಗಳು ಪ್ರಾರಂಭ ಆಗ್ತವೆ, ಆ ಮಕ್ಕಳಿಗೆ ಆ ಶಾಲಾ ಕಟ್ಟಡಗಳು ಇವತ್ತಿನ ದಿವಸ ಒಳ್ಳೆ ಸುಸಜ್ಜಿತ ಅಂತಂಥದ್ದು, ಅವ್ರಿಗೆ ಟ್ರೈನಿಂಗು, ಮತ್ತು ಈಗಾಗಲೇ ಹೇಳಿದ್ದೀನಿ ತಾವು ಗಮನಿಸಿದ್ರೆಲ್ಲ ನೋಡಲ್ ಆಫೀಸರ್ಸ್ನೆಲ್ಲ ಹಾಕಿ ಎಲ್ಲ ಅವ್ರಿಗೆ ಟೀಚಿಂಗ್ ಮಟೀರಿಯಲ್ಸು ಎಲ್ಲ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಂಡಿದ್ದಾರೆ, ನಾವೇನು ಮಾಡಬೇಕು. ಹೊಸ ಮೊದಲೇ ನಾವು ಖಾಸಗಿಯಿಂದ ಕೂಡ ನಾವು ನೆರವನ್ನು ತೆಗೆದುಕೊಳ್ತೀವಿ, ಟೀಚಿಂಗ್ ಮಟೀರಿಯಲ್ಸ್ ಆಗಲಿ ಮತ್ತೊಂದಾಗಲಿ ಕೊಡುವಂಥದ್ದು CSRದಲ್ಲಿ ನಾವು ಮತ್ತೆ ಟಾಪ್ 10ನಲ್ಲಿ ಬರಬೇಕು. ಈ ವಿಚಾರಗಳಲ್ಲಿ ಇವತ್ತು ದಿವಸ ಮಾಡಿದ್ದೀವಿ. ಡೋಣಿ ನದಿದು ಕೂಡ ಇವತ್ತು ದಿವಸ ಕ್ಯಾಬಿನೆಟ್ಗೆ ಅದನ್ನು ತರಬೇಕಾಗಿದ್ದು. ಇನ್ನಿತರ IBC ಬಗ್ಗೆ ಇವತ್ತು ಹೇಳಿದರು, ಅಲ್ಲಿ ಆ ಶಾಸಕರನ್ನು ಕೂಡ ಇವತ್ತು ಸಲಹೆ ಪಡ್ಕೊಂಡು ನಾವು ನಾಳೆ ಶುಕ್ರವಾರ ದಿವಸ ಮೀಟಿಂಗ್ ಮಾಡ್ತೀವಿ. ಅಲ್ಲಿ ಕ್ಯಾಬಿನೆಟ್ ಇದ್ದದ ಯಾವ ರೀತಿ ಇರಬೇಕಾಗ್ತದೆ, ಯಾಕಂದರೆ ನಮಗೂ ಸಾಕಷ್ಟು ಅಲ್ಲಿ ನಾವು ಪ್ರಪೋಸಲ್ಸನ್ನು ಸಬ್ಮಿಟ್ ಮಾಡಿ ಒಂದು ಹಂತಕ್ಕೆ ಬಂದಿದ್ದಾಗಬೇಕಾಗ್ತದೆ. ನಾವು ಜನರಲ್ ಆಗಿ ಬರೀ ಜಸ್ಟ್ ನಾವು ಹೋಗಿ ನಾವು ಪ್ರಪೋಸಲ್ನ ಸಬ್ಮಿಟ್ ಮಾಡಿ ಅದನ್ನು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡೋದಿಲ್ಲ, ಅವೆಲ್ಲ ಕ್ಲಿಯರೆನ್ಸ್ ಆಗಬೇಕಾಗ್ತದೆ. ಸ್ವಲ್ಪ ನಮಗೆ ತೊಂದರೆಗಳಿದ್ದಾವೆ, ಆ ತೊಂದರೆಗಳನ್ನ ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಎಲ್ಲ ಶಾಸಕರು ಎಲ್ಲ ಕೂಡ ನಾವು 6ನೇ ತಾರೀಕಿಗೆ ದಿವಸದ ಶುಕ್ರವಾರ ದಿವಸ ನಾವು ಅಲ್ಲಿ ಚರ್ಚೆ ಮಾಡ್ತೀವಿ.